ಮೂಲಭೂತ ಸೌಲಭ್ಯಗಳಿಂದ ಹಿರೇಕೊಟ್ನೇಕಲ್ ಗ್ರಾಮ ವಂಚಿತವಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು breakingnews update ಆಗ್ತಾ ಇದೆ. ಪಿಡಿಒ ನಾಗಭೂಷಣಪ್ಪನ ಕರ್ಮಕಾಂಡದ ಅಭಿವೃದ್ಧಿ ಅಂತ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ. ದುರ್ನಾತದ ಮಧ್ಯೆ ಜೀವನ ಸಾಗಿಸ್ತಾ ಇದ್ದಾರೆ ಬೋವಿ ಸಮಾಜದ ಜನರು. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನಾಗಭೂಷಣಪ್ಪ ನಿರ್ಲಕ್ಷ್ಯವನ್ನ ವಹಿಸಿದ್ದಾರೆ. ಗಾಂಧೀಜಿ ಕಲ್ಪನೆಗೆ ಕಳಂಕ ತಂದ ಪಿಡಿಒ ನಾಗಭೂಷಣಪ್ಪ. ಮಾನ್ವಿ ತಾಲೂಕಿನ ಹಿರೇಕೊಟ್ನೇಕಲ್ ಗ್ರಾಮದ ಪರಿಸ್ಥಿತಿ ಇದು. ಪಿಡಿಒ ನಾಗಭೂಷಣಪ್ಪ ವಿರುದ್ಧ ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮಾನ್ವಿ ತಾಲೂಕು ಪಂಚಾಯಿತಿ ಇಒ ಖಾಲಿದ್ ಅಹಮದ್ ಆಡಳಿತ ವಿಫಲವಾಗಿದೆ. ಮೂಲಭೂತ ಸೌಲಭ್ಯಗಳಿಂದ ಹಿರೇಕೊಟ್ನೇಕಲ್ ಗ್ರಾಮ ವಂಚಿತವಾಗಿದೆ. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನಾಗಭೂಷಣಪ್ಪ ನಿರ್ಲಕ್ಷ್ಯದಿಂದ ದುರ್ನಾತದ ಮಧ್ಯೆ ಬೋವಿ ಸಮಾಜದ ಜನರು ಜೀವನ ಸಾಗಿಸುವಂತಹ ಪರಿಸ್ಥಿತಿಯಲ್ಲಿ ನಿರ್ಮಾಣವಾಗಿದೆ. ಜೀವನ ಸಾಗಿಸುವ ಪರಿಸ್ಥಿತಿ ಇದ್ರೂ ಕೂಡ ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ಲ. ತಾಲೂಕಿನ ಹಿರೇಕೊಟ್ನೇಕಲ್ ಗ್ರಾಮದ ಬೋವಿ ಸಮಾಜ ಮೂಲಭೂತ ಸೌಲಭ್ಯಗಳಿಲ್ಲದೆ ನರಳಾಡುವ ಪರಿಸ್ಥಿತಿಯಲ್ಲಿದೆ. ಮಾನ್ವಿ ತಾಲೂಕು ಪಂಚಾಯಿತಿ ಇಒ ಖಾಲಿದ್ ಅಹಮದ್ ಆಡಳಿತ ವಿಫಲವಾಗಿದೆ ಅಂತ ಜೊತೆಗೆ ಪಿಡಿಒ ನಾಗಭೂಷಣಪ್ಪ ವಿರುದ್ಧ ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಗಾಂಧೀಜಿ ಕಲ್ಪನೆಗೆ ಕಳಂಕ ತಂದ ಪಿಡಿಒ ನಾಗಭೂಷಣಪ್ಪನ ಕರ್ಮಕಾಂಡದ ಅಭಿವೃದ್ಧಿ ಅಂತ ಗ್ರಾಮಸ್ಥರು ಕಿಡಿಕಾರ್ತಾ ಇದ್ದಾರೆ. ದೃಶ್ಯದಲ್ಲಿ ನಾವು ನೋಡ್ತಾ ಇದೀವಿ, ಒಂದು ಗ್ರಾಮ ಅಂತ ಅಂದ ಮೇಲೆ ಆ ಗ್ರಾಮಕ್ಕೆ ಕನಿಷ್ಠ ಮೂಲಭೂತ ಸೌಲಭ್ಯಗಳನ್ನ ಕಲ್ಪಿಸ್ಕೊಡ್ಬೇಕು. ಆದ್ರೆ ಇಲ್ಲಿ ಮೂಲಭೂತ ಸೌಲಭ್ಯದ ಕೊರತೆ ಇದೆ. ಅದ್ರಲ್ಲೂ ಕೂಡ ಗ್ರಾಮದಲ್ಲಿ ಎಷ್ಟರ ಮಟ್ಟಿಗೆ ಕಸ ಇದೆ, ಅದನ್ನ ಕ್ಲೀನ್ ಮಾಡಿಸ್ತಾ ಇಲ್ಲ. ಜೊತೆಗೆ ರಸ್ತೆ ಸಮಸ್ಯೆಗಳಿದೆ, ಚರಂಡಿ ಸಮಸ್ಯೆ ಇದೆ, ಈ ರೀತಿ ಗಲೀಜಿದೆ. ಇಲ್ಲಿ ದಿನನಿತ್ಯ ಜನ ಹೇಗ್ ಓಡಾಡ್ತಾರೆ? ಅಧಿಕಾರಿಗಳ ಗಮನಕ್ಕೆ ಬಂದ್ರು ಕೂಡ ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ? ಆ ಕಸವನ್ನ ಕ್ಲೀನ್ ಮಾಡಿಸೋ ಕೆಲ್ಸಕ್ಕೆ ಮುಂದಾಗ್ತಾ ಇಲ್ಲ ಅಧಿಕಾರಿಗಳು. ಆ ಕಸ ಎಲ್ಲಿ ಬಿದ್ದಿದೆ ಅಲ್ಲೇ ಬಿದ್ದಿದೆ. ಅದರಿಂದ ಅಲ್ಲಿ ನೋಡಿ ಹಂದಿಗಳೆಲ್ಲ ಬರ್ತಾ ಇದೆ. ಈ ಪರಿಸ್ಥಿತಿಯಲ್ಲಿ ಜನರು ಯಾವ ರೀತಿ ಓಡಾಡ್ತಾರೆ? ಇಷ್ಟು ಕಸ ಇದ್ರೆ ಸಾಂಕ್ರಾಮಿಕ ರೋಗಗಳು ಬರೋದಿಲ್ವಾ? ಖಾಲಿದ್ ಅಹಮದ್ ಅವರು ಬಹಳಷ್ಟು ನ್ಯೂಸ್ಗಳನ್ನ ನಾವು ಮಾಡ್ತಾನೆ ಇದೀವಿ. ಎಲ್ಲಾ ಸುದ್ದಿಗಳಲ್ಲೂ ಕೂಡ ಇವರು ವಿರುದ್ಧ ಆಕ್ರೋಶಗಳು ಕೇಳಿ ಬರ್ತಾನೆ ಇರುತ್ತೆ. ಆದ್ರೂ ಕೂಡ ಇದುವರೆಗೂ ಅವರು ನಮ್ಮ ಸಂಪರ್ಕಕ್ಕೆ ಸಿಕ್ಕೇ ಇಲ್ಲ, ಅವ್ರು ಯಾವ್ದಕ್ಕೂ ಸ್ಪಂದಿಸ್ತಾ ಇಲ್ಲ. ನಾವೆಷ್ಟೋ ಬಾರಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋ ಪ್ರಯತ್ನ ಮಾಡಿದೀವಿ, ಸಂಪರ್ಕಿಸೋ ಪ್ರಯತ್ನ ಮಾಡಿದೀವಿ.
ಆದ್ರೂ ಕೂಡ ಅವರು ಯಾವುದೇ ಸಂಪರ್ಕಕ್ಕೆ ಸಿಗಲ್ಲ. ಗ್ರಾಮಸ್ಥರು ಈ ರೀತಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅಧಿಕಾರಿಗಳು ಅಂತ ಅಂದ ಮೇಲೆ ಒಂದಷ್ಟು ಕನಿಷ್ಠ ಮೂಲಭೂತ ಸೌಲಭ್ಯಗಳನ್ನ ಕಲ್ಪಿಸ್ಕೊಡ್ಬೇಕಾಗಿರುವಂತದ್ದು ಅಧಿಕಾರಿಗಳ ಕರ್ತವ್ಯ. ಆದ್ರೆ ಈ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಗೊತ್ತಾಗ್ತಾ ಇಲ್ಲ. ಇಷ್ಟೊಂದು ಬೇಜವಾಬ್ದಾರಿತನ, ನಿರ್ಲಕ್ಷ್ಯತನ ಇದ್ರೆ ಹೇಗೆ? ಇಂಥ ಅಧಿಕಾರಿಗಳು ಯಾಕೆ ಬೇಕು ಅಂತ ರಾಜೀನಾಮೆ ಕೊಟ್ಟು ಹೋಗಿ ಬೇರೆ ಅಧಿಕಾರಿಗಳು ಬಂದು ಕೆಲಸ ಮಾಡ್ತಾರೆ. ಕೆಲಸ ಮಾಡ್ಲಿಕ್ಕೆ ಅಂತ ಇರುವಂತ ಅಧಿಕಾರಿಗಳು ಇರ್ತಾರೆ ಒಂದಷ್ಟು ಜನ. ನಿಮ್ಮಂತವ್ರಿಂದ ಆ ಕಡೆ ಆ ಗ್ರಾಮಸ್ಥರಿಗೆ ಅನುಕೂಲನೂ ಆಗ್ತಾ ಇಲ್ಲ, ಅವ್ರ ಕಡೆ ಕೆಲಸನೂ ಆಗ್ತಿಲ್ಲ, ಸಮಸ್ಯೆಗಳಿಗೆ ಪರಿಹಾರ ಕೂಡ ಸಿಗ್ತಾ ಇಲ್ಲ. ನೀವು ನಿಮ್ ಪಾಡಿಗೆ ಆರಾಮಾಗಿ AC ರೂಮಲ್ಲಿ ಕೂತ್ಕೊಂಡಿದ್ದೀರಾ. ಈ ಜನರು ಯಾರ ಹತ್ರ ಹೋಗಿ ಅವ್ರ ಗೋಳು ಹೇಳ್ಕೋಬೇಕು, ಯಾರ ಹತ್ರ ಹೋಗಿ ಅವ್ರ ಸಮಸ್ಯೆಗಳನ್ನ ಹೇಳ್ಕೊಳ್ಬೇಕು? ಇನ್ನು ಎಷ್ಟು ದಿನ ಇದೇ ಪರಿಸ್ಥಿತಿಯಲ್ಲಿ ಬದುಕ್ಬೇಕು ಅವ್ರುಗಳು? ತಾಲೂಕು ಪಂಚಾಯತಿ ಇಒ ಖಾಲಿದ್ ಅಹಮದ್ ಇರ್ಬೋದು, PDO Nagabhushan ಅವ್ರು ಇರ್ಬೋದು, ಇಬ್ರೂ ಕೂಡ ಆಡಳಿತ ಮಾಡುವಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ. ಜನರ ಸಮಸ್ಯೆಯನ್ನ ಕೇಳೋದ್ರಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಇವರ ವಿರುದ್ಧ ಈಗ ಬಹಳಷ್ಟು ಆಕ್ರೋಶ ಕೂಡ ವ್ಯಕ್ತವಾಗ್ತಿದೆ.
ಮಾಡಕ ಅವ್ರಿಗೆ ಇಷ್ಟ ಇಲ್ಲ, ಹೇಳೋರಿಲ್ಲ, ಕೇಳೋರಿಲ್ಲ.
ಯಾರು ಸರ್ ಆಫೀಸರ್ಗಳು? ಯಾರು ಸರ್, ಯಾರಿದ್ದಾರೆ?
ಈಗ ಸದ್ಯ PDO ಯಾರಿದಾರೇನ್ರಿ, ಅವ್ರ ಮುಖನೇ ನೋಡಿಲ್ಲ ನಾವು.
ಹ್ಞೂ
ಅವ್ರು 3 ದಿವ್ಸಕ್ಕೊಂದೆಲ್ಲ ಟ್ರಾನ್ಸ್ಫರ್ ಆದ್ರೆ ಅವ್ರು ನಾವು ನೋಡೇ ಇಲ್ಲಲ್ಲ. ಅವ್ರು ಬಂದ್ರೆ ಏರಿಯಾದಾಗ ತಿರುಗಾಡಿದ್ರೆ ಅವ್ರು PDO ಅಂತ ಹೇಳಿದ್ರೆ ಗುರ್ತಾಗ್ತದೆ ನಮಗೆ. ಅವ್ರು ಬಿಲ್ ಕಲೆಕ್ಟ್ರೇ ಸರಿಯಾಗಿ ಸಿಗಂಗಿಲ್ಲ, ಕಂಪ್ಯೂಟರ್ ಆಪ್ರೇಟ್ರು ಸರಿಯಾಗಿ ಸಿಗಂಗಿಲ್ಲ, ವರ್ಕ್ ಇನ್ಸ್ಪೆಕ್ಟ್ರೇ ಸರಿಯಾಗಿ ಸಿಗಂಗಿಲ್ಲ. ಅಂದಮೇಲೆ ಅವ್ರು ನಮ್ಮ ಕೂನ ಹೆಂಗಿರ್ತಾರ್ರಿ?
ಹ್ಞೂ
ಈ ಪರಿಸ್ಥಿತಿ ಐತೆ ಪಂಚಾಯತಿ ವ್ಯಾಪ್ತಿ ಒಳಗೆ. ಸರಿಯಾದ ರೀತಿಯಲ್ಲಿ ಕೆಲಸ ನಡೆದೇ ಇಲ್ಲ. ಜನರ ಪರವಾಗಿ, ತಮ್ಮ ಪರವಾಗಿ ಮಾಡ್ತಕ್ಕಂಥ ಕೆಲಸಗಳು ಅಲ್ಲಲ್ಲಿ ಮಾಡ್ಕೊಂತ ಹೋಗ್ತಾರೆ ಅವರು. ತಮಗೆ ಬೇಕಿರ್ತಕ್ಕಂಥ ಕೆಲಸಗಳು ಜನರು ಹಿಂಗೆ ಇದ್ರು ನೋಡ್ಗ, ತಮ್ಮ ಅಲ್ಲಿ ಬಾರಪ್ಪ ಹೇಳ್ಬಾ ಅಂದ್ರೆ ನಿಂತ್ಕೊಂಡ್ಬಿಟ್ಟೆ ನಾನು. ಎಲ್ಲರೂ ಹೇಳ್ಬೇಕಿದ್ರನ್ನ. ಇವೆಲ್ಲ ಕಲ್ಲು ಕಂಪೆ ಗಿಡ ಗಂಟೆ ಇದೆಲ್ಲ ಕತ್ತರಿಸ್ಕೊಂಡು ತೆಗೆದು ಒಗಿಬೇಕು, ಮಸ್ತಾಗಿ ಇಡ್ಬೇಕಿದ್ದು ಎಲ್ಲ ಏರಿಯಾದಾಗ. ಕುಡಿಯೋ ನೀರಿನ ಸೌಲಭ್ಯ ಸರಿಯಾಗಿಲ್ಲ, ಡ್ರೈನೇಜ್ಗಳು ಸರಿಯಾಗಿಲ್ಲ. ಇದು ಯಾವ್ದು ಹೈಟೆಕ್ ಶೌಚಾಲಯ ಅಂತ, ಇದು ಏನು ವರ್ಷಕ್ಕೊಂದ್ಸಲ ಬಂದು ಬಿಟ್ಟು.
ಎರಡು ತಗೊಂಡ್ರೆ.
ಈ ವಾರ್ಡ್ ಪಂಚಾಯತ್ ಮೆಂಬರ್ ವಾರ್ಡ್ ಈ ವಾರ್ಡ್ ಪಂಚಾಯತ್ ಮೆಂಬರ್ ವಾರ್ಡ್ ಮೀಟಿಂಗೇ ಮಾಡಿಲ್ರಿ. ಅವ್ರು ಆರ್ಸಿ ಬಂದು ಎಷ್ಟು ದಿನ ಆಯಿತು, ಎಷ್ಟು ದಿನ ಇಲ್ಲ. ಅವರು ಆರ್ಸಿ ಬಂದಾಗಲಿದ್ದ ಏನು ಕೆಲಸ ಮಾಡ್ಯಾರ ಜನರಿಗೆ ಗುರ್ತಾಗಿಲ್ಲ. ಈ ವಾರ್ಡ್ ಮೆಂಬರ್ ಅಂದಮೇಲೆ ವಾರ್ಡ್ನಲ್ಲಿ ಒಂದು ಸಲನ ವಾರ್ಡ್ ಮೀಟಿಂಗ್ ಮಾಡಿಲ್ಲ. ವಾರ್ಡ್ ಮೀಟಿಂಗ್ ಅಂದ್ರೆ ಏನು? ವಾರ್ಡ್ನಲ್ಲಿ ಇರ್ತಕ್ಕಂಥ ಜನರಿಗೆ ಅಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು ಅವರು ಹೇಳಿದ್ರೆ ಅವ್ರಿಗೆ ಗುರ್ತು ಮಾಡ್ಕೊಂಡು ಆ ಸಮಸ್ಯೆಗಳನ್ನೇ ಪಂಚಾಯತ್ ಮೀಟಿಂಗ್ನಲ್ಲಿಟ್ಟು ಆ ರೆಸಲ್ಯೂಷನ್ ಪಾಸ್ ಮಾಡಿ ಈ ಪ್ರಜೆಗಳು ಹೇಳಿದ ಕೆಲಸನೇ ಮಾಡ್ಬೇಕು ಅವರು ವಾರ್ಡ್ನಲ್ಲಿ. ಏನು ತಮ್ಮ ಇಚ್ಛೆ ಬಂದಾಗ ಏನು ಎಲ್ಲಿ ಯಾವ್ದ್ರಾಗ ಲಾಭ ಸಿಗ್ತದ ಆ ಕೆಲಸಗಳು ಮಾಡ್ಕೊಂಡು ಅವರು ಎಸ್ಕೇಪ್ ಆಗಿಬಿಡ್ತಾರೆ. ಕೆಲವು ಜನರಿಗೆ ಓಟ್ ಹಾಕಿಲ್ಲ ಅಂತಾರ. ಓಟ್ ಹಾಕಿದ ಮೇಲೆ ಅವ್ರು ಏನು ಕೆಲಸ ಮಾಡಬೇಕು? ಇದಕ್ಕೆ ಚುನಾವಣಾಧಿಕಾರಿಗಳು ಕೊಡ್ಬೇಕು, ಇದಕ್ಕೆ ಎಚ್ಚರಿಕೆ ಕೊಡ್ಬೇಕು ಅವ್ರಿಗೆ. ಓಟಿನ ಪ್ರಯೋಜನ ಏನಪ್ಪ? ಜನರು ಓಟ್ ಎದುರು ಸಲುವಾಗಿ ಹಾಕಿರ್ತಾರೆ ನಿಮಗೆ. ಓಟ್ ಹಾಕಿದಂಥ ಜನರಿಗೆ ಓಟ್ ಹಾಕಿಲ್ಲ ಅಂದ್ರೆ ಏನು ಸೋತ್ ಕ್ಯಾಂಡಿಡೇಟ್ಗೆ ಏನು ಅಧಿಕಾರ ಕೊಡ್ತಾರ ಇವರು? ಸೋತ್ ಕ್ಯಾಂಡಿಡೇಟ್ಗೆ ಅಧಿಕಾರ ಕೊಡಂಗಿದ್ರೆ ನಮ್ಗೆ ಹಾಕಿಲ್ಲಪ್ಪ, ಅವರಲ್ಲಿ ಹೋಗ್ರಿ ಅಂತ ಹೇಳ್ಬೋದು. ಇವ್ರು ತಾವು ಗೆದ್ದು ಬಂದವರು ನಮ್ಗೆ ಓಟ್ ಹಾಕಿಲ್ಲ ಅಂದ್ರೆ ಇದು ಯಾವ ಲೆಕ್ಕಾಚಾರ ಇದು?
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಪರಶುರಾಮ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಪರಶುರಾಮ್, ಈಗ ಹಿರೇಕೊಟ್ನೇಕಲ್ ಗ್ರಾಮದಲ್ಲಿ ಮೂಲಭೂತ ಸೌಲಭ್ಯಗಳಿಲ್ಲ. ಒಂದು ಕಡೆ PDO, ಮತ್ತೊಂದು ಕಡೆ EO. ಈ ಇಬ್ಬರು ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಇವರ ವಿರುದ್ಧ ಬಹಳಷ್ಟು ಆಕ್ರೋಶ ಕೂಡ ಈಗ ಕೇಳಿ ಬರ್ತಾ ಇದೆ.
ರಚನಾ, ಏನಂತಂದ್ರೆ ಮಹಾತ್ಮ ಗಾಂಧೀಜಿಯವರು ಗ್ರಾಮೀಣ ಅಭಿವೃದ್ಧಿ ಆಗ್ಬೇಕಂತೇಳಿ ಒಂದು ರೀತಿಯಲ್ಲಿ ಕಲ್ಪನೆ ಹೊಂದಿದ್ರು. ಒಂದು ರೀತಿಯಲ್ಲಿ ಆ ಜವಾಬ್ದಾರಿತವಾಗಿ ಆ ಹಿಂದಿನ ದಿನಗಳಲ್ಲಿ ಕೂಡ ನಾವು ನೋಡ್ತಾ ಇದ್ವಿ, ಗಾಂಧೀಜಿಯವರು ಕೂಡ ಒಂದು ಒಳ್ಳೆ ವಿಚಾರ ಇಟ್ಕೊಂಡಿದ್ರು ಅಂತೇಳಿ ನಾವು ಕೂಡ ಪುಸ್ತಕದ ಮೂಲಕ ನೋಡ್ತಾ ಇದ್ವಿ. ಆದ್ರೆ ಸ್ವಾತಂತ್ರ್ಯ ಬಂದು 75 ವರ್ಷ ಗತಿಸಿದ್ರು ಕೂಡ ಇದುವರೆಗೂ ಕೂಡ ಗ್ರಾಮೀಣ ಭಾಗದಲ್ಲಿ ಮೂಲ ಸೌಲಭ್ಯಗಳು ಇಲ್ಲವಾಗಿದೆ. ಅದೇ ರೀತಿಯಲ್ಲಿ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಹಿರೇಕೊಟ್ನೇಕಲ್ ಗ್ರಾಮದಲ್ಲಿ ಒಂದ್ ರೀತಿಯಲ್ಲಿ ಅಂದ್ರೆ ದಲಿತರು ಅಂದ್ರೆ ಬೋವಿ ಸಮಾಜದವರು ವಾಸಿಸುವಂತ ಏರಿಯಾಗಳಲ್ಲಿ ಕೂಡ ಸೌಲಭ್ಯ ಇಲ್ಲವಾಗಿದೆ. ಆ ಸೌಲಭ್ಯದ ನಡುವೆ ಅಂದ್ರೆ ದುರ್ನಾತದ ನಡುವೆ ಜೀವನ ಕಳೀತಕ್ಕಂಥದ್ದು ಕೂಡ ಒಂದ್ ರೀತಿಯಲ್ಲಿ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆ ಗಾಂಧೀಜಿಯವರು ಪರಿಕಲ್ಪನೆ ಹೊಂದಿರತಕ್ಕಂಥದ್ದು ವಿಚಾರ ಕೂಡ ಈ ಮಾನ್ವಿ ತಾಲೂಕಿನ ಯುವ ಆಗಿರ್ತಕ್ಕಂಥ ಖಾಲಿದ್ ಅಹಮದ್ ಅವರಿಗಿಲ್ಲ, ಆ ಹಿರೇಕೊಟ್ನ ಗ್ರಾಮ ಪಂಚಾಯತ್ PDO ಆಗಿರ್ತಕ್ಕಂಥ ನಾಗಭೂಷಣ್ ಅವರು ಕೂಡ ಇಲ್ಲವಾಗಿದೆ. ಯಾಕಂತಂದ್ರೆ ಸರ್ಕಾರ ಕೊಡ್ತಕ್ಕಂಥ ಅನುದಾನ 15ನೇ ಹಣಕಾಸು ನರೇಗಾ ಯೋಜನೆಯಲ್ಲಿ ಒಂದು ರೀತಿಯಲ್ಲಿ ಗ್ರಾಮೀಣ ಅಭಿವೃದ್ಧಿ ಹೊಂದಬೇಕು. ಆ ಗಾಂಧೀಜಿಯವರು ಅಂದ್ರೆ ಆ ನರೇಗಾ ಯೋಜನೆ ಮಹಾತ್ಮ ಗಾಂಧಿ ಅಂದ್ರೆ ವಿಚಾರ ಇಟ್ಟುಕೊಂಡೇ ನರೇಗಾ ಯೋಜನೆಯನ್ನು ಜಾರಿಗೆ ತರಲಾಗಿದೆ. ಆ ನರೇಗಾ ಯೋಜನೆ ತಂದಿರತಕ್ಕಂಥದ್ದು ವಿಚಾರ ಏನ್ ಸ್ವಾಮಿ? ಯಾಕಂತಂದ್ರೆ ಗ್ರಾಮೀಣ ಭಾಗಗಳು ಯಾವಾಗ ಅಭಿವೃದ್ಧಿ ಹೊಂದೋದು? 75 ವರ್ಷ ಗತಿಸಿದ್ರು ಕೂಡ ಗ್ರಾಮೀಣ ಭಾಗದ ಜನರು ಮೂಲಭೂತ ಸೌಲಭ್ಯಗಳಿಂದ ವಂಚಿತವಾಗ್ತದಾರೆ ಅಂದ್ರೆ ಇದು ಏನ್ರಿ ದುರ್ನಾತ? ಇದು ಎಷ್ಟು ಮಟ್ಟಿಗೆ ಬಂದು ನಿಂತಿದೆ? ಮಾನ್ವಿ ತಾಲೂಕಿನ ಯುವ ಆಗಿರ್ತಕ್ಕಂಥ ಖಾಲಿದ್ ಅಹಮದ್ ಅವರ ಆಡಳಿತ ಒಂದ್ ರೀತಿಯಲ್ಲಿ ದುರಾಡಳಿತ, ಒಂದ್ ರೀತಿಯಲ್ಲಿ ತುಸ್ಸು ಅಂತ ಹೇಳ್ಬೋದು. ಅದೇ ರೀತಿಯಲ್ಲಿ ಹಿರೇಕೊಟ್ನೇಕಲ್ ಪಿಡಿಒ, ಪಂಚಾಯತ್ ಪಿಡಿಒ ಆಗಿರ್ತಕ್ಕಂಥ ನಾಗಭೂಷಣ್ ಅವರು ಕೂಡ ಒಂದ್ ರೀತಿಯಲ್ಲಿ ದುರಾಳತೆ ಅಂತ ಹೇಳ್ಬೋದು. ಅಲ್ಲಿನ ಗ್ರಾಮಸ್ಥರು ಆರೋಪಿಸುವ ಪ್ರಕಾರ ಆ ಪಿಡಿಒ ಅವರು ಯಾವಾಗ ಬರ್ತಾರೋ ಅಂತ ನಾವು ನೋಡೇ ಇಲ್ಲ, ಅವರು ಯಾವಾಗ ಸಂಚಾರ ಮಾಡ್ತಾರೋ ಕೂಡ ಒಂದು ಗೊತ್ತಾಗ್ತಾ ಇಲ್ಲ. ಅದೇ ರೀತಿಯಾಗಿ ಆ ಇವರು ಕೂಡ ಅವ್ರು ಎಷ್ಟು ಮಟ್ಟಿಗೆ ಜವಾಬ್ದಾರಿ ಕೆಲಸ ಮಾಡ್ತಾರೆ ಅಂತ ಹೇಳಿ ಒಂದ್ ರೀತಿಯಲ್ಲಿ ಗ್ರಾಮೀಣ ಭಾಗದ ಸಮಸ್ಯೆಗಳೇ ಒಂದು ಎದ್ದು ರೀತಿಯಲ್ಲಿ ಎದ್ದು ಕಾಣ್ತಾ ಇದೆ ರಚನಾ.
ಈಗ ಪರಶುರಾಮ್, ಇದೇ ರೀತಿ ಮುಂದುವರೆದ್ರೆ ಮುಂದೆ ಏನ್ ಮಾಡ್ಬೇಕು ಅನ್ಕೊಂಡಿದ್ದಾರೆ ಗ್ರಾಮಸ್ಥರು?
ರಚನಾ ಏನಂತಂದ್ರೆ, ಈ ನಮ್ಮ ಭಾರತ ದೇಶ ಎಷ್ಟು ಅಭಿವೃದ್ಧಿ ಹೊಂದ್ತಾ ಇದೆ, ಈ ಭಾರತ ದೇಶ ಅಭಿವೃದ್ಧಿ ಹೊಂದಿದಷ್ಟು ಈ ಭಾರತ ದೇಶದ ಅತಿ ಹಿಂದುಳಿದ ತಾಲೂಕು ಅಂದ್ರೆ ಮಾನ್ವಿ ಅಂತ ಹೇಳ್ಬೋದು. ಈ ಸರ್ಕಾರ ಕೊಡ್ತಕ್ಕಂತ ಅನುದಾನ ಯಾವ ರೀತಿ ದುರ್ಬಳಕೆ ಆಗ್ತಾ ಇದೆ, ಯಾವ ರೀತಿ ಜನರಿಗೆ ಸೌಲಭ್ಯ ಕೊಡ್ತಾರೆ ಅಂತೇಳಿ ಆ ದುರ್ನಾತದ ನಡುವೆ ಆ ಜನರು ಒಂದ್ ರೀತಿ ಶೋಷಿತ ಜನಾಂಗದವರು ಕೂಡ ಒಂದ್ ರೀತಿಯಲ್ಲಿ ಬದುಕ್ತಿರೋದು ಒಂದ್ ರೀತಿಯಲ್ಲಿ ಸಾಕ್ಷಿ ಆಗಿದೆ. ಅಧಿಕಾರಿಗಳು ಯಾವ ಮಟ್ಟಿಗೆ ಇದಾರೆ ಅಂತೇಳಿ ಅಲ್ಲಿರ್ತಕ್ಕಂಥ ದೃಶ್ಯಾವಳಿ, ಆ ದುರ್ನಾತದ ವಿಡಿಯೋಗಳು ಸಾಕ್ಷಿ ಅಂತ ಹೇಳ್ಬೋದು ರಚನಾ.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಪರಶುರಾಮ್. ಏನೋ ಈ ಗ್ರಾಮದಲ್ಲಿ ಮೂಲಭೂತ ಸೌಲಭ್ಯಗಳ ಕೊರತೆ ಬಹಳಷ್ಟಿದೆ, ವಂಚಿತವಾಗಿದೆ ಈಗ ಗ್ರಾಮ ಕಂಪ್ಲೀಟ್ ಆಗಿ ಮೂಲಭೂತ ಸೌಲಭ್ಯಗಳಿಂದ. ಆದ್ರೂ ಕೂಡ ಅಧಿಕಾರಿಗಳು ಮಾತ್ರ ಈ ಕಡೆ ಮುಖ ಮಾಡ್ತಾ ಇಲ್ಲ. ಗ್ರಾಮಸ್ಥರು ಮಾತ್ರ ದಿನನಿತ್ಯ ಈ ಅವ್ಯವಸ್ಥೆಯಲ್ಲೇ ಬದುಕುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಯಾಕೆಂದ್ರೆ ದೃಶ್ಯದಲ್ಲಿ ನೋಡ್ತಾ ಇದೀವಿ ಎಷ್ಟು ಮಟ್ಟಿಗೆ ಅಲ್ಲಿ ಕಸ ಇದೆ ಅಂತ. ಅದನ್ನ ಕ್ಲೀನ್ ಮಾಡಿಸೋ ಕೆಲಸ ಇರ್ಬೋದು, ಕುಡಿಯುವ ನೀರಿನ ಸಮಸ್ಯೆ ಇರ್ಬೋದು, ಅಥವಾ ರಸ್ತೆ ಸಮಸ್ಯೆ ಇರ್ಬೋದು, ಚರಂಡಿ ಸಮಸ್ಯೆ, ಎಲ್ಲಾ ಸಮಸ್ಯೆಗಳು ಕೂಡ ಈ ಗ್ರಾಮದಲ್ಲಿ ತಾಂಡವಾಡ್ತಾ ಇದೆ. ಆದ್ರೂ ಕೂಡ ಅಧಿಕಾರಿಗಳು ಮಾತ್ರ ಈ ಕಡೆ ಮುಖ ಮಾಡ್ತಾ ಇಲ್ಲ.
ಅವ್ರ ವಾರ್ಡಿನಲ್ಲಿ ಏನು ತಮ್ಮ ಇಚ್ಛೆ ಬಂದಾಗ ಏನು ಎಲ್ಲಿ ಯಾವ್ದ್ರಾಗ ಲಾಭ ಸಿಗ್ತದ ಆ ಕೆಲಸಗಳು ಮಾಡ್ಕೊಂಡು ಅವರು ಎಸ್ಕೇಪ್ ಆಗಿಬಿಡ್ತಾರೆ. ಕೆಲವು ಜನರಿಗೆ ಓಟ್ ಹಾಕಿಲ್ಲ ಅಂತಾರ. ಓಟ್ ಹಾಕಿದ ಮೇಲೆ ಅವ್ರು ಏನು ಕೆಲಸ ಮಾಡಬೇಕು, ಇದಕ್ಕೆ ಚುನಾವಣಾಧಿಕಾರಿಗಳು ಕೊಡ್ಬೇಕು, ಇದಕ್ಕೆ ಎಚ್ಚರಿಕೆ ಕೊಡ್ಬೇಕು ಅವ್ರಿಗೆ. ಓಟಿನ ಪ್ರಯೋಜನ ಏನಪ್ಪ, ಜನರು ಓಟ್ ಎದುರು ಸಲುವಾಗಿ ಹಾಕಿರ್ತಾರೆ ನಿಮಗೆ. ಓಟ್ ಹಾಕಿದಂಥ ಜನರಿಗೆ ಓಟ್ ಹಾಕಿಲ್ಲ ಅಂದ್ರೆ ಏನು ಸೋತ್ ಕ್ಯಾಂಡಿಡೇಟ್ಗೆ ಏನು ಅಧಿಕಾರ ಕೊಡ್ತಾರ ಇವರು? ಸೋತ್ ಕ್ಯಾಂಡಿಡೇಟ್ಗೆ ಅಧಿಕಾರ ಕೊಡಂಗಿದ್ರೆ ನಮ್ಗೆ ಹಾಕಿಲ್ಲಪ್ಪ, ಅವರಲ್ಲಿ ಹೋಗ್ರಿ ಅಂತ ಹೇಳ್ಬೋದು. ಇವ್ರು ತಾವು ಗೆದ್ದು ಬಂದವರು ನಮ್ಗೆ ಓಟ್ ಹಾಕಿಲ್ಲ ಅಂದ್ರೆ ಇದು ಯಾವ ಲೆಕ್ಕಾಚಾರ ಇದು?
ಯಾವ ಊರು ಸರ್ ಇದು?
ಇದು ಹಿರೇಕೊಟ್ನಿಕಲ್ರಿ, ಇದು ಹಿರೇಕೊಟ್ನಿಕಲ್ಲು 4ನೇ ವಾರ್ಡು.
ಹಿರೇಕೋಟ್ನಗಲ ಎಷ್ಟನೇ ವಾರ್ಡ್?
ಇದೆಲ್ಲ ನೋಡ್ರಿ ಹೆಂಗಾದ ಇದು ಆಳ್ಮನೆ, ಕಟ್ಟಿಗೆ, ಕಂಪೆ, ಇದೆಲ್ಲ ಹೊಲಸು, ಒಲಿಮೆ, ಕಸ, ಕಡ್ಡಿ, ನೀರು ಗೊದ್ದಲ, ಇದೆಲ್ಲ ಏನು ಅವ್ರಿಗೆ ಖಬರನೇ ಇಲ್ಲ. ಖಬರು ಇದು ಬೇಕಾಗಿಲ್ಲ ಅವ್ರಿಗೆ. ಅವರು ಬರೀ ಆಯ್ಕೊಂಡು ಬಿದ್ದಾರೆ. ಎಲ್ಲಿ ದುಡ್ಡು ಸಿಗ್ತದ, ಯಾವ ಕೆಲಸದಲ್ಲಿ ದುಡ್ಡು ಇರ್ತದ ಅದ್ರ ನೋಡ್ಕೊಂಡು ತಿನ್ಕೊಂತ ಹೋಗ್ತಾರೆ. ಜನರ ಪರವಾಗಿ ಜನರ ಕೆಲಸ, ಜನರಿಗೆ ಬೇಕಾಗಿದ್ದು ಮಾಡಕ ಅವ್ರಿಗೆ ಇಷ್ಟ ಇಲ್ಲ, ಹೇಳೋರಿಲ್ಲ, ಕೇಳೋರಿಲ್ಲ.
ಯಾರು ಸರ್ ಆಫೀಸರ್ಗಳು? ಯಾರು ಸರ್, ಯಾರಿದ್ದಾರೆ?
ಈಗ ಸದ್ಯ PDO ಯಾರಿದಾರನ್ರಿ, ಅವ್ರ ಮುಖನೇ ನೋಡಿಲ್ಲ ನಾವು.
ಹ್ಞೂ
ಅವರು 3 ದಿವ್ಸಕ್ಕೊಂದೆಲ್ಲ ಟ್ರಾನ್ಸ್ಫರ್ ಆದರೆ ಅವ್ರು ನಾವು ನೋಡೇ ಇಲ್ಲಲ್ಲ. ಅವ್ರು ಬಂದರೆ ಏರಿಯಾದಾಗ ತಿರುಗಾಡಿದ್ರೆ ಅವ್ರು PDO ಅಂತ ಹೇಳಿದ್ರೆ ಗುರ್ತಾಗ್ತದೆ ನಮಗೆ. ಅವ್ರು ಬಿಲ್ ಕಲೆಕ್ಟ್ರೇ ಸರಿ ಸಿಗಂಗಿಲ್ಲ, ಕಂಪ್ಯೂಟರ್ ಆಪ್ರೇಟ್ರು ಸರಿ ಸಿಗಂಗಿಲ್ಲ, ವರ್ಕ್ ಇನ್ಸ್ಪೆಕ್ಟ್ರೇ ಸರಿ ಸಿಗಂಗಿಲ್ಲ. ಅಂದಮೇಲೆ ಅವ್ರು ನಮ್ಮ ಕೂನ ಹೆಂಗಿರ್ತಾರ್ರಿ?
ಹ್ಞೂ
ಈ ಪರಿಸ್ಥಿತಿ ಐತೆ. ಪಂಚಾಯತಿ ವ್ಯಾಪ್ತಿ ಒಳಗೆ ಸರಿಯಾದ ರೀತಿಯಲ್ಲಿ ಕೆಲಸ ನಡೆದೇ ಇಲ್ಲ. ಜನರ ಪರವಾಗಿ, ತಮ್ಮ ಪರವಾಗಿ ಮಾಡ್ತಕ್ಕಂಥ ಕೆಲಸಗಳು ಅಲ್ಲಲ್ಲಿ ಮಾಡ್ಕೊಂತ ಹೋಗ್ತಾರ ಅವರು. ತಮಗೆ ಬೇಕಿರ್ತಕ್ಕಂಥ ಕೆಲಸಗಳು. ಜನರು ಹಿಂಗೆ ಇದಾರೆ ನೋಡಿ, ತಮ್ಮ ಅಲ್ಲಿ ಬಾರಪ್ಪ ಹೇಳ್ಬಾ ಅಂದ್ರೆ ನಿಂತ್ಕೊಂಡ್ಬಿಟ್ಟೆ ನಾನು. ಎಲ್ಲರೂ ಹೇಳ್ಬೇಕಿದ್ರನ್ನ. ಇವೆಲ್ಲ ಕಲ್ಲು ಕಂಪೆ ಗಿಡ ಗಂಟೆ ಇದೆಲ್ಲ ಕತ್ತರಿಸ್ಕೊಂಡು ತೆಗೆದು ಒಗಿಬೇಕು, ಮಸ್ತಾಗಿ ಇಡ್ಬೇಕಿದು ಎಲ್ಲ ಏರಿಯಾದಾಗ. ಕುಡಿಯೋ ನೀರಿನ ಸೌಲಭ್ಯ ಸರಿಯಾಗಿಲ್ಲ, ಡ್ರೈನೇಜ್ಗಳು ಸರಿಯಾಗಿಲ್ಲ. ಇದು ಯಾವ್ದು ಹೈಟೆಕ್ ಶೌಚಾಲಯ ಅಂತ, ಇದು ಏನು ವರ್ಷಕ್ಕೊಂದ್ಸಲ ಬಂದು ಬಿಟ್ಟೆ. ಈ ವಾರ್ಡ್ ಪಂಚಾಯತ್ ಮೆಂಬರ್ ವಾರ್ಡ್ ಮೀಟಿಂಗೇ ಮಾಡಿಲ್ರಿ ಅವ್ರು. ಆರ್ಸಿ ಬಂದು ಎಷ್ಟು ದಿನ ಆಯಿತು, ಎಷ್ಟು ದಿನ ಇಲ್ಲ. ಅವರು ಆರ್ಸಿ ಬಂದಾಗಲಿದ್ದ ಏನು ಕೆಲಸ ಮಾಡ್ಯಾರ ಜನರಿಗೆ ಗುರ್ತಾಗಿಲ್ಲ. ಈ ವಾರ್ಡ್ ಮೆಂಬರ್ ಅಂದಮೇಲೆ ವಾರ್ಡ್ನಲ್ಲಿ ಒಂದು ಸಲನ ವಾರ್ಡ್ ಮೀಟಿಂಗ್ ಮಾಡಿಲ್ಲ. ವಾರ್ಡ್ ಮೀಟಿಂಗ್ ಅಂದ್ರೆ ಏನು? ವಾರ್ಡ್ನಲ್ಲಿ ಇರ್ತಕ್ಕಂಥ ಜನರಿಗೆ ಅಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು ಅವರು ಹೇಳಿದ್ರೆ ಅವ್ರಿಗೆ ಗುರ್ತು ಮಾಡ್ಕೊಂಡು ಆ ಸಮಸ್ಯೆಗಳನ್ನೇ ಪಂಚಾಯತ್ ಮೀಟಿಂಗ್ನಲ್ಲಿಟ್ಟು ಆ ರೆಸಲ್ಯೂಷನ್ ಪಾಸ್ ಮಾಡಿ ಈ ಪ್ರಜೆಗಳು ಹೇಳಿದ ಕೆಲಸನೇ ಮಾಡ್ಬೇಕು ಅವರು ವಾರ್ಡ್ನಲ್ಲಿ. ಏನು ತಮ್ಮ ಇಚ್ಛೆ ಬಂದಾಗ ಏನು ಎಲ್ಲಿ ಯಾವ್ದ್ರ ಲಾಭ ಸಿಗ್ತದ ಆ ಕೆಲಸಗಳು ಮಾಡ್ಕೊಂಡು ಅವರು ಎಸ್ಕೇಪ್ ಆಗಿಬಿಡ್ತಾರೆ. ಕೆಲವು ಜನರಿಗೆ ಓಟ್ ಹಾಕಿಲ್ಲ ಅಂತಾರ. ಓಟ್ ಹಾಕಿದ ಮೇಲೆ ಅವ್ರು ಏನು ಕೆಲಸ ಮಾಡಬೇಕು? ಇದಕ್ಕೆ ಚುನಾವಣಾಧಿಕಾರಿಗಳು ಕೊಡ್ಬೇಕು, ಇದಕ್ಕೆ ಎಚ್ಚರಿಕೆ ಕೊಡ್ಬೇಕು ಅವ್ರಿಗೆ. ಓಟಿನ ಪ್ರಯೋಜನ ಏನಪ್ಪ? ಜನರು ಓಟ್ ಎದುರು ಸಲುವಾಗಿ ಹಾಕಿರ್ತಾರೆ ನಿಮಗೆ. ಓಟ್ ಹಾಕಿದಂಥ ಜನರಿಗೆ ಓಟ್ ಹಾಕಿಲ್ಲ ಅಂದ್ರೆ ಏನು ಸೋತ್ ಕ್ಯಾಂಡಿಡೇಟ್ಗೆ ಏನು ಅಧಿಕಾರ ಕೊಡ್ತಾರ ಇವರು? ಸೋತ್ ಕ್ಯಾಂಡಿಡೇಟ್ಗೆ ಅಧಿಕಾರ ಕೊಡಂಗಿದ್ರೆ ನಮ್ಗೆ ಹಾಕಿಲ್ಲಪ್ಪ, ಅವರಲ್ಲಿ ಹೋಗ್ರಿ ಅಂತ ಹೇಳ್ಬೋದು. ಇವ್ರು ತಾವು ಗೆದ್ದು ಬಂದವರು ನಮ್ಗೆ ಓಟ್ ಹಾಕಿಲ್ಲ ಅಂದ್ರೆ ಇದು ಯಾವ ಲೆಕ್ಕಾಚಾರ ಇದು?
ಯಾವ ಊರು ಸರ್ ಇದು?
ಇದು ಹಿರೇಕೊಟ್ನಿಕಲ್ರಿ ಇದು.
ಹಿರೇಕೋಟ್ನಗಲ ಎಷ್ಟನೇ ವಾರ್ಡ್?
ಹಿರೇಕೊಟ್ನಿಕಲ್ಲು 4ನೇ ವಾರ್ಡು. ಇದೆಲ್ಲ ನೋಡ್ರಿ ಹೆಂಗಾದ ಇದು. ಆಳ್ಮನೆ, ಕಟ್ಟಿಗೆ, ಕಂಪೆ, ಇದೆಲ್ಲ ಹೊಲಸು, ಒಲಿಮೆ, ಕಸ, ಕಡ್ಡಿ, ನೀರು, ಗೊದ್ದಲ, ಇದೆಲ್ಲ ಏನು ಅವ್ರಿಗೆ ಖಬರನೇ ಇಲ್ಲ. ಖಬರು ಇದು ಬೇಕಾಗಿಲ್ಲ ಅವ್ರಿಗೆ. ಅವರು ಬರೀ ಆಯ್ಕೊಂಡು ಬಿದ್ದಾರೆ. ಎಲ್ಲಿ ದುಡ್ಡು ಸಿಗ್ತದ, ಯಾವ ಕೆಲಸದಲ್ಲಿ ದುಡ್ಡು ಇರ್ತದ ಅದ್ರ ನೋಡ್ಕೊಂಡು ತಿನ್ಕೊಂತ ಹೋಗ್ತಾರೆ. ಜನರ ಪರವಾಗಿ ಜನರ ಕೆಲಸ ಜನರಿಗೆ ಬೇಕಾಗಿದ್ದು ಮಾಡಕ ಅವ್ರಿಗೆ ಇಷ್ಟ ಇಲ್ಲ, ಹೇಳೋರಿಲ್ಲ, ಕೇಳೋರಿಲ್ಲ.
ಯಾರು ಸರ್ ಆಫೀಸರ್ಗಳು? ಯಾರು ಸರ್, ಯಾರಿದ್ದಾರೆ?
ಈಗ ಸದ್ಯ PDO ಯಾರಿದಾರನ್ರಿ, ಅವ್ರ ಮುಖನೇ ನೋಡಿಲ್ಲ ನಾವು.
ಹ್ಞೂ
ಅವರು 3 ದಿವ್ಸಕ್ಕೊಂದೆಲ್ಲ ಟ್ರಾನ್ಸ್ಫರ್ ಆದರೆ ಅವ್ರು ನಾವು ನೋಡೇ ಇಲ್ಲಲ್ಲ. ಅವ್ರು ಬಂದರೆ ಏರಿಯಾದಾಗ ತಿರುಗಾಡಿದ್ರೆ ಅವ್ರು PDO ಅಂತ ಹೇಳಿದ್ರೆ ಗುರ್ತಾಗ್ತದೆ ನಮಗೆ. ಅವ್ರು ಬಿಲ್ ಕಲೆಕ್ಟ್ರೇ ಸರಿಯಾಗಿ ಸಿಗಂಗಿಲ್ಲ, ಕಂಪ್ಯೂಟರ್ ಆಪ್ರೇಟ್ರು ಸರಿಯಾಗಿ ಸಿಗಂಗಿಲ್ಲ, ವರ್ಕ್ ಇನ್ಸ್ಪೆಕ್ಟ್ರೇ ಸರಿಯಾಗಿ ಸಿಗಂಗಿಲ್ಲ. ಅಂದಮೇಲೆ ಅವ್ರು ನಮ್ಮ ಕೂನ ಹೆಂಗಿರ್ತಾರ್ರಿ?
ಹ್ಞೂ.
ಈ ಪರಿಸ್ಥಿತಿ ಐತೆ. ಪಂಚಾಯತಿ ವ್ಯಾಪ್ತಿ ಒಳಗೆ ಸರಿಯಾದ ರೀತಿಯಲ್ಲಿ ಕೆಲಸ ನಡೆದೇ ಇಲ್ಲ. ಜನರ ಪರವಾಗಿ, ತಮ್ಮ ಪರವಾಗಿ ಮಾಡ್ತಕ್ಕಂಥ ಕೆಲಸಗಳು ಅಲ್ಲಲ್ಲಿ ಮಾಡ್ಕೊಂತ ಹೋಗ್ತಾರೆ ಅವರು. ತಮಗೆ ಬೇಕಿರ್ತಕ್ಕಂಥ ಕೆಲಸಗಳು. ಜನರು ಹಿಂಗೆ ಇದಾರೆ ನೋಡಿ, ತಮ್ಮ ಅಲ್ಲಿ ಬಾರಪ್ಪ ಹೇಳ್ಬಾ ಅಂದ್ರೆ ನಿಂತ್ಕೊಂಡ್ಬಿಟ್ಟೆ ನಾನು. ಎಲ್ಲರೂ ಹೇಳ್ಬೇಕಿದ್ರನ್ನ. ಇವೆಲ್ಲ ಕಲ್ಲು ಕಂಪೆ ಗಿಡ ಗಂಟೆ ಇದೆಲ್ಲ ಕತ್ತರಿಸ್ಕೊಂಡು ತೆಗೆದು ಒಗಿಬೇಕು, ಮಸ್ತಾಗಿ ಇಡ್ಬೇಕಿದು ಎಲ್ಲ ಏರಿಯಾದಾಗ. ಕುಡಿಯೋ ನೀರಿನ ಸೌಲಭ್ಯ ಸರಿಯಾಗಿಲ್ಲ, ಡ್ರೈನೇಜ್ಗಳು ಸರಿಯಾಗಿಲ್ಲ. ಇದು ಯಾವ್ದು ಹೈಟೆಕ್ ಶೌಚಾಲಯ ಅಂತ, ಇದು ಏನು ವರ್ಷಕ್ಕೊಂದ್ಸಲ ಬಂದು ಬಿಟ್ಟೆ.
ಈ ವಾರ್ಡ್ ಪಂಚಾಯತ್ ಮೆಂಬರ್ ವಾರ್ಡ್ ಮೀಟಿಂಗೇ ಮಾಡಿಲ್ರಿ. ಅವ್ರು ಆರ್ಸಿ ಬಂದು ಎಷ್ಟು ದಿನ ಆಯಿತು, ಎಷ್ಟು ದಿನ ಇಲ್ಲ. ಅವರು ಆರ್ಸಿ ಬಂದಾಗಲಿದ್ದ ಏನು ಕೆಲಸ ಮಾಡ್ಯಾರ ಜನರಿಗೆ ಗುರ್ತಾಗಿಲ್ಲ. ಈ ವಾರ್ಡ್ ಮೆಂಬರ್ ಅಂದಮೇಲೆ ವಾರ್ಡ್ನಲ್ಲಿ ಒಂದು ಸಲನ ವಾರ್ಡ್ ಮೀಟಿಂಗ್ ಮಾಡಿಲ್ಲ. ವಾರ್ಡ್ ಮೀಟಿಂಗ್ ಅಂದ್ರೆ ಏನು? ವಾರ್ಡ್ನಲ್ಲಿ ಇರ್ತಕ್ಕಂಥ ಜನರಿಗೆ ಅಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು ಅವರು ಹೇಳಿದ್ರೆ ಅವ್ರಿಗೆ ಗುರ್ತು ಮಾಡ್ಕೊಂಡು ಆ ಸಮಸ್ಯೆಗಳನ್ನೇ ಪಂಚಾಯತ್ ಮೀಟಿಂಗ್ನಲ್ಲಿಟ್ಟು ಆ ರೆಸಲ್ಯೂಷನ್ ಪಾಸ್ ಮಾಡಿ ಈ ಪ್ರಜೆಗಳು ಹೇಳಿದ ಕೆಲಸನೇ ಮಾಡ್ಬೇಕು ಅವರು ವಾರ್ಡ್ನಲ್ಲಿ. ಏನು ತಮ್ಮ ಇಚ್ಛೆ ಬಂದಾಗ ಏನು ಎಲ್ಲಿ ಯಾವ್ದ್ರಾಗ ಲಾಭ ಸಿಗ್ತದ ಆ ಕೆಲಸಗಳು ಮಾಡ್ಕೊಂಡು ಅವರು ಎಸ್ಕೇಪ್ ಆಗಿಬಿಡ್ತಾರೆ. ಕೆಲವು ಜನರಿಗೆ ಓಟ್ ಹಾಕಿಲ್ಲ ಅಂತಾರ. ಓಟ್ ಹಾಕಿದ ಮೇಲೆ ಅವ್ರು ಏನು ಕೆಲಸ ಮಾಡಬೇಕು? ಇದಕ್ಕೆ ಚುನಾವಣಾಧಿಕಾರಿಗಳು ಕೊಡ್ಬೇಕು, ಇದಕ್ಕೆ ಎಚ್ಚರಿಕೆ ಕೊಡ್ಬೇಕು ಅವ್ರಿಗೆ. ಓಟಿನ ಪ್ರಯೋಜನ ಏನಪ್ಪ? ಜನರು ಓಟ್ ಎದುರು ಸಲುವಾಗಿ ಹಾಕಿರ್ತಾರೆ ನಿಮಗೆ. ಓಟ್ ಹಾಕಿದಂಥ ಜನರಿಗೆ ಓಟ್ ಹಾಕಿಲ್ಲ ಅಂದ್ರೆ ಏನು ಸೋತ್ ಕ್ಯಾಂಡಿಡೇಟ್ಗೆ ಏನು ಅಧಿಕಾರ ಕೊಡ್ತಾರ ಇವರು? ಸೋತ್ ಕ್ಯಾಂಡಿಡೇಟ್ಗೆ ಅಧಿಕಾರ ಕೊಡಂಗಿದ್ರೆ ನಮ್ಗೆ ಹಾಕಿಲ್ಲಪ್ಪ, ಅವರಲ್ಲಿ ಹೋಗ್ರಿ ಅಂತ ಹೇಳ್ಬೋದು. ಇವ್ರು ತಾವು ಗೆದ್ದು ಬಂದವರು ನಮ್ಗೆ ಓಟ್ ಹಾಕಿಲ್ಲ ಅಂದ್ರೆ ಇದು ಯಾವ ಲೆಕ್ಕಾಚಾರ ಇದು?
ಯಾವ ಊರು ಸರ್ ಇದು?
ಇದು ಹಿರೇಕೊಟ್ನಿಕಲ್ರಿ. ಇದು ಹಿರೇಕೊಟ್ನಿಕಲ್ಲು 4ನೇ ವಾರ್ಡು.
ಹಿರೇಕೋಟ್ನಗಲ ಎಷ್ಟನೇ ವಾರ್ಡ್?
ಇದೆಲ್ಲ ನೋಡ್ರಿ ಹೆಂಗಾದ ಇದು. ಆಳಮನೆ, ಕಟ್ಟಿಗೆ, ಕಂಪೆ, ಇದೆಲ್ಲ ಹೊಲಸು, ಒಲಿಮೈ, ಕಸ, ಕಡ್ಡಿ, ನೀರು ಗೊದ್ದಲ, ಇದೆಲ್ಲ ಏನು ಅವ್ರಿಗೆ ಖಬರನೇ ಇಲ್ಲ. ಖಬರು ಇದು ಬೇಕಾಗಿಲ್ಲ ಅವ್ರಿಗೆ. ಅವರು ಬರೀ ಆಯ್ಕೊಂಡು ಬಿದ್ದಾರೆ. ಎಲ್ಲಿ ದುಡ್ಡು ಸಿಗ್ತದ, ಯಾವ ಕೆಲಸದಲ್ಲಿ ದುಡ್ಡು ಇರ್ತದ ಅದ್ರ ನೋಡ್ಕೊಂಡು ತಿನ್ಕೊಂತ.
ಏನೋ ಮೂಲಭೂತ ಸೌಲಭ್ಯಗಳಿಂದ ಹಿರೇಕೊಟ್ನೇಕಲ್ ಗ್ರಾಮ ವಂಚಿತವಾಗಿದೆ. PDO Nagabhushan ಇರ್ಬೋದು ಅಥವಾ EO Khalid Ahmed ಅವ್ರು ಇರ್ಬೋದು, ಇಬ್ರು ಕೂಡ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ. ನಾನು ಈಗಾಗಲೇ ಹೇಳ್ತಾ ಇದ್ದೆ, ಪ್ರತಿ ಬಾರಿ ಮಾನ್ವಿ ತಾಲೂಕಿಗೆ ಸಂಬಂಧಪಟ್ಟಂತೆ ನಾವು ಯಾವುದೇ ಸುದ್ದಿಯನ್ನ ಪ್ರಸಾರ ಮಾಡಿದಾಗ ಇವರನ್ನ ಸಂಪರ್ಕಿಸೋ ಪ್ರಯತ್ನ ಮಾಡ್ತೀವಿ, ಆದ್ರೆ ಇವರು ರೆಸ್ಪಾನ್ಸ್ ಮಾಡಲ್ಲ, ಸ್ಪಂದಿಸಲ್ಲ. ಅದೇ ರೀತಿ ಇವಾಗ್ಲೂ ಕೂಡ ಆಗಿದೆ. ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ನಾಗಭೂಷಣ್ ನಿರ್ಲಕ್ಷ್ಯದಿಂದ ಈಗ ಇಲ್ಲಿ ಇಷ್ಟೊಂದು ಸಮಸ್ಯೆಗಳಾಗ್ತಾ ಇದೆ. ಮಾನ್ವಿ ತಾಲೂಕಿನ ಹಿರೇಕೊಟ್ನೇಕಲ್ ಗ್ರಾಮದ ಬೋವಿ ಸಮಾಜ ಮೂಲಭೂತ ಸೌಲಭ್ಯಗಳಿಲ್ಲದೆ ದಿನನಿತ್ಯ ನರಳಾಡುವಂತ ಪರಿಸ್ಥಿತಿ ನಿರ್ಮಾಣವಾಗ್ತಾ ಇರುವಂತದ್ದು. ಈಗ ಗಾಂಧೀಜಿ ಕಲ್ಪನೆಗೆ ಕಳಂಕ ತಂದಂತ PDO Nagabhushan ಕರ್ಮಕಾಂಡದ ಅಭಿವೃದ್ಧಿ ಅಂತ ಗ್ರಾಮಸ್ಥರು ಕಿಡಿಕಾರ್ತಾ ಇದ್ದಾರೆ. EO Khalid Ahmed ವಿರುದ್ಧ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಾವು ಕೂಡ ಅವರ ಸಂಪರ್ಕಕ್ಕೆ ತರುವಂತ ಪ್ರಯತ್ನವನ್ನ ಮಾಡ್ದೋ, ಆದ್ರೆ ಅವರು ಸ್ಪಂದಿಸ್ತಾ ಇಲ್ಲ. ಇನ್ನಾದ್ರೂ ಏನಾದ್ರೂ ಎಚ್ಚೆತ್ಕೊಂಡು ಏನಾದ್ರೂ ಗ್ರಾಮಕ್ಕೆ ಭೇಟಿ ಕೊಡ್ತಾರಾ, ಇಲ್ಲಿ ಏನ್ ಸಮಸ್ಯೆಗಳಿದೆ ಅದರ ಪರಿಹಾರ ಮಾಡೋ ಕೆಲಸವನ್ನ ಮಾಡ್ತಾರಾ ಅಂತ ಕಾದು ನೋಡೋಣ.
ಈ ವಾರ್ಡ್ ಪಂಚಾಯತ್ ಮೆಂಬರ್
ಇಲ್ಲಿ ಒಳ್ಳೆ ಗಲೀಜು, ನಮ್ಗೆ ನಿದ್ದಿಲ್ಲ.
ಹ್ಞೂ ಹಾಂ
ವರ್ಷ ಒಂದು ಹೆಣ ಹೋಗಕತ್ತದ ಮನ್ಯಾಗ.
ಹ್ಞೂ
ಈಗ 3 ದಿನ ಆಯ್ತು ಮಗ ತೀರ್ಕೊಂಡು ಈ ವಾಸಿನಕ ಜಡ್ಡತ್ತಿ ಏನು ಮೂರು ಯಾರು ಕೇಳೋನೇ ಇಲ್ಲ ಊರಾಗ.
ಹ್ಮ್ ಹ್ಮ್ ಮತ್ತೆ ಹಿಂಗಾದ್ರೆ ಹೆಂಗಮ್ಮ? ಮತ್ತೆ ಯಾರು ಸರ್? ಹಾ
ಯಾವ ಅದಕ್ಕಾರ ಗೊತ್ತಾಗವಲ್ಲ, ನಂಬರ್ಸ ಗೊತ್ತಾಗವಲ್ಲ, ಏನಪ್ಪ ಯಾವನ್ ತಿಂತ ನಮ್ಮದು ತಿಳಿವಲ್ಲ ನಮ್ಗೆ.
ಹಾ ಅಲ್ಲಂಗೆ ಈ ರೀತಿಯಾಗಿ ಒಂದು SC area ಇದೆ, ಬೋವಿ ಏರಿಯಾ ಇದೆ, ಇಷ್ಟೊಂದು ಗಲೀಜು ಇದೆ. ಮತ್ತೆ PDO ಅವರು ನಾಗಭೂಷಣ್ ಅವರು ಏನ್ ಮಾಡ್ತಾರೆ ಅಧಿಕಾರಿಗಳು?
ಆತ ಯಾವತ್ತೇನು ಇಲ್ಲಿಗೆ ಬಂದೇ ಇಲ್ಲ, ನಾವು ನೋಡೇ ಇಲ್ಲ.
ಹಾ, ಮತ್ತೆ ಇಲ್ಲಿ ನಿಮ್ಮ ಸಮಸ್ಯೆಗಳು ಕೇಳೋರು ಯಾರು?
ನಂಬರ್ಸ್ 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 ಓಟ್ ಹಾಕಕ್ ಕೇಳ್ತಾರಗ.
ಹಾ, ಮತ್ತೆ ಇಷ್ಟೆಲ್ಲ ಹ್ಮ್
ಇಷ್ಟು ದಿನ ಆಗಿ ಮೊನ್ನೆ ಹಾಕ್ಯಾರ ನೋಡಿ.
ಅಲ್ಲ, ಗಲೀಜು ಇದೆ ಅಲ್ಲ, ಮತ್ತೆ ಹೆಂಗ ನಿಮ್ದು ಕಷ್ಟ ಕೇಳೋರು ಯಾರು?
ಇನ್ನ ಮಾಡ್ತಾರಂತ, ಯಾವಾಗ ಮಾಡ್ತಾರೆ? ನಾನೊಂದು ಹೋಗ್ಬೇಕಲ್ಲ ಕುಣಿಗೆ, ನಾವು ಹೋದ್ಮೇಲೆ ಮಾಡ್ತಾರೆ.
ಹಾ ಹಾ ನೀನೊಬ್ಬ ಸತ್ ಮೇಲೆ ಮಾಡ್ತಾರಂತ ಮತ್ತೆ ಅಂದ್ರೆ.
ಹಾಂ ಹಾಂ ಮತ್ತೆ ಅಷ್ಟೇ.
ಹಾ,
ಇಷ್ಟ ನೋಡ್ರಿ ನಾನು ಮಾತಾಡೋದು, ನನ್ನ ಕೈಲಿ ಆಗಲ್ಲ ಭಾಳ ಹೊತ್ತು ನಿಂದ್ರ ನನ್ಗೆ.
ಅಲ್ಲ ಅಲ್ಲ, ಇಷ್ಟೊಂದು ಅಲ್ಲ, ಈ ರೀತಿಯಾಗಿ ಇಲ್ಲಿ ತುಂಬಾ ಸುಸ್ತಿ ಆಗ್ತಾ ಇದೆ, ಜನರಿಗೆ ಕೂಡ ತುಂಬಾ ತೊಂದರೆ ಆಗಿದೆನಾ?
ಹಾಂ, ಪೂರ ತಂದಿರ್ಗ ಎಲಗೆರಗ ಮನೆ ಕಟ್ಕೊಂಡು ಉಣಕ್ಕೆ ಹೊರಗೆ ಕುಂತು ಉಣಕ್ಕಿಲ್ಲ.
ಮತ್ತೆ ಈಗ ಸರ್ಕಾರ ಏನ್ ಮಾಡ್ತಮ್ಮ ಇಷ್ಟೊಂದು ಕೋಟಿಗಟ್ಲೆ?
ಯಾವ ಸರ್ಕಾರಪ್ಪ, ಎಲ್ಲ ಹರ್ಕೊಂಡು ತಿಂಬ ಸರ್ಕಾರ. ನಾವು ಹೋಗ್ಬೇಕು ನೋಡು ಸರ್ಕಾರಕ್ಕೆ.
ಹಾ, ಎಲ್ಲಿಗೆ?
ಗುದ್ದಾಡಿ ನಾವು ಹೋದ್ರೆ ಅವ್ರಿಗೆ ಲಾಭ, ಸರ್ಕಾರಕ್ಕೆ.
ಯಾರಿಗೆ? ಯಾವ ರೀತಿ ಅದು?
ನಾವು ಗುದ್ದಾಡೋದಿಲ್ಲ ಅಲ್ಲ, ಗುದ್ದಾಡಿದ್ರೆ ಕರೆವಿತ್ತು.
ಯಾಕ ಗುದ್ದಾಡ್ಬೇಕಂತ ಹೇಳುತ್ತಾ?
ಮತ್ತಿನ್ನೇನು ಇದು ಗಲೀಜು ನೋಡ್ಲಾರ್ದ ತಲೆ ಹೊಡ್ಕೋಬೇಕು, ಇಲ್ಲದ್ರೆ ಹೆಣ್ಗಳು ಹೋಗಿ ಅಲ್ಲಿ ಕಸರ್ ಮುಂದೆ ಬೀಳ್ಬೇಕು ನೋಡಿ.
ಹ್ಮ್ ಹ್ಮ್ ಹ್ಮ್
ಇಷ್ಟು ಯಾರು.
ಅಂದ್ರೆ ನಿಮ್ ಕಷ್ಟ ಕೇಳೋರು ಯಾರಿಲ್ಲ ಸರ್? ನಿಮ್ಮ ಹೆಸರು?
ನನ್ನ ಹೆಸರು ತಿಮ್ಮಣ್ಣ ರೀ, ತಂದೆ ಶರಣಪ್ಪ, ಹಿರೇಕೊಟ್ಟಿನಕಲ್ಲು. ಈ 4ನೇ ವಾರ್ಡ್ ನಮ್ಮದು. 4ನೇ ವಾರ್ಡ್ನಲ್ಲಿ ಸದ್ಯ ಹಿರೇಕೊಟ್ಟಿನಕಲ್ಲು ರೀ, ಹಿರೇಕೊಟ್ಟಿನಕಲ್ಲು 4ನೇ ವಾರ್ಡ್ನಲ್ಲಿ ಇದ್ದೀವಿ ಈಗ ನಾವು ಸದ್ಯ ನಿಮ್ಮ ಜೊತೆಗೆ.
ಯಾವ ಊರು ಸರ್? ಹ್ಮ್
ಇಲ್ಲಿ ಸಮಸ್ಯೆಗಳು ಹೇಳ್ಬೇಕಂದ್ರೆ ರಸ್ತೆಗಳ ಬಗ್ಗೆ ಅಡೆತಡೆ ಇದೆ, ಚರಂಡಿಗಳು ಸರಿಯಾಗಿಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಕೂಡ ಸರಿಯಾಗಿಲ್ಲ. ಇಲ್ಲಿ PDO ಸಾಬ್ರು, PDO ಅಂದರೆ ಗ್ರಾಮಾಭಿವೃದ್ಧಿ, ಅವ್ರು ಏನು ಅಭಿವೃದ್ಧಿ ಮಾಡ್ತಾರೋ ಯಾಕಡೆ ಅಭಿವೃದ್ಧಿ ಮಾಡ್ತಾರೋ ನಮ್ಗೆ ಒಂದು ಗುರ್ತಿಲ್ಲ. ಇಲ್ಲಿ ನಮ್ಮ ವಾರ್ಡ್ ಮೆಂಬರು ಗ್ರಾಮ ಸಭೆ ಮಾಡಂಗಿಲ್ಲ, ಒಂದ್ಸಲನ ಮಾಡೇ ಇಲ್ಲ ಅವರು. ಆಯ್ಕೆ ಆಗಿ ಎಷ್ಟು ದಿನ ಆಗಿದೇನೋ, ಈಗ ಒಂದ್ಸಲನ ಗ್ರಾಮ ಸಭೆನೇ ಇಲ್ಲ ವಾರ್ಡ್ನಲ್ಲಿ.
ಯಾರಿದಾರ ಸರ್? PDO ಯಾರಿದಾರ?
ನಾಗಭೂಷಣ ಅಂತೇಳಿ ಐದನ ಅಂತ ಹೇಳ್ತಾರೆ ರೀ. ನಾನು ಆತನ ಮಖ ನೋಡಿಲ್ಲ ಸರಿಯಾಗಿ, ಆತನ ಅಡ್ರೆಸ್ ಕೂಡ ಕೇಳಿಲ್ಲ. ನಾಗಭೂಷಣ ನಾಗಭೂಷಣ ಅಂತಾರ.
ಹ್ಮ್
ಇಲ್ಲಿ ಸಮಸ್ಯೆಗಳು ಯಾರು ಮೆಂಬರಿಗೂ ಬೇಕಾಗಿಲ್ಲ, ಆ PDOಗೂ ಬೇಕಾಗಿಲ್ಲ, ಸಿಬ್ಬಂದಿ ಯಾರಿಗೂ ಬೇಕಾಗಿಲ್ಲ. ಒಂದು ಇದು ಉದ್ಯೋಗ ಚೀಟಿ ಅರ್ಜಿ ಕೊಟ್ಟರು ಕೂಡ ಉದ್ಯೋಗ ಚೀಟಿ ಅದು ಕೂಡ ಕೊಡೋಕೆ ರೆಡಿ ಇಲ್ಲ, ಹೇಳೋರಿಲ್ಲ ಕೇಳೋರಿಲ್ಲ. ಇಲ್ಲಿ ಚರಂಡಿ ವ್ಯವಸ್ಥೆ ಸರಿಗಿಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಸರಿಗಿಲ್ಲ, ಮತ್ತು ರಸ್ತೆಗಳ ವ್ಯವಸ್ಥೆ ಕೂಡ ಸರಿಗಿಲ್ಲ. ನಾವು ಹೇಳಿದ್ರೆ ಅವ್ರು ನೋಡೋಣ ಹೇಳಂತಾರ. ಇಲ್ಲಿ ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಇವರು ನಾಗಭೂಷಣ ಸಾಬ್ರು ಈ 4ನೇ ವಾರ್ಡ್ನಲ್ಲಿ ಬಂದು ಜನರಿಗೆ ಭೇಟಿಯಾಗಿ ಜನರ ಸಮಸ್ಯೆಗಳನ್ನ ಕೇಳಬೇಕಂತೇಳಿ, ಜನರ ಸಮಸ್ಯೆಗಳು ವಿಚಾರ ಮಾಡ್ಬೇಕಂತೇಳಿ ನಮ್ಮ ಆಸೆ.
ಅಲ್ಲ ಸರ್, ಈ ರೀತಿಯಾಗಿ ಪಂಚಾಯತಿ ಅಭಿವೃದ್ಧಿಯ ಅಧಿಕಾರಿಗಳು ಈ ರೀತಿಯಾಗಿ ಒಂದು ರೀತಿಯಲ್ಲಿ ಗ್ರಾಮವನ್ನು ಅಭಿವೃದ್ಧಿ ಮಾಡದೆ ಎಲ್ಲೋ ಕೂರ್ತಾರಂದ್ರೆ ಏನು ಸರ್ ಇದು ದುರಾಡಳಿತ? ಈ ಸರ್ಕಾರ ಎದಕ್ಕಿದೆ ಅಂದ್ರೆ ಅಧಿಕಾರಿಗಳನ್ನು ಎದಕ್ಕೆ ನೇಮಕ ಮಾಡ್ತಾರೆ?
ಎರಡು ತಗೊಂಡ್ರೆ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ 15 ವರ್ಷದಿಂದ ನೀಟ್ ಮತ್ತು CET, JEE coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ 1 ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ 1 ಫ್ಯಾಕಲ್ಟೀಸು. ನಾವು ನೀಟ್ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು CET crash ಕೋರ್ಸ್ನ ಕೊಡ್ತೀವಿ. ಕ್ರ್ಯಾಶ್ ಕೋರ್ಸ್ನ ಸೆಕೆಂಡ್ PUC science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ. ಸೆಕೆಂಡ್ PUC complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ. ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ, ನಂಬರ್ 1 ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು 10ರಿಂದ 20 ಎಕ್ಸಾಮ್ ಕೊಡ್ತೀವಿ ನಾವು.